ಸ್ನೇಹಿತರೆ ನಮಸ್ಕಾರ. PM ಕಿಸಾನ್ 22ನೇ ಕಂತಿನ ಹಣ ದಿನಾಂಕ ಫಿಕ್ಸ್ ಆಗಿದೆ ಅಂತ ಹೇಳಬಹುದು. ಹೌದು ಸ್ನೇಹಿತರೆ, ಬಹಳ ದಿನದಿಂದ ಎಲ್ಲ ರೈತರಿಗೆ ನಿರೀಕ್ಷೆಯಲ್ಲಿದ್ದರು PM ಕಿಸಾನ್ 22ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಇವತ್ತು ಬಿಡುಗಡೆ ಆಗತ್ತಾ ಅಥವಾ ನಾಳೆ ಬಿಡುಗಡೆ ಆಗತ್ತಾ ಅಂತ ಕಾಯ್ತಾನೆ ಇದ್ರು. ಯಾಕಂದರೆ 2000 ಎಷ್ಟು ಮಹತ್ವ ಇದೆ ಅಂದರೆ, ಯಾಕಂದರೆ 10,000 ಕೋಟಿಯಷ್ಟು ರೈತರು ಈ PM Kisan ಯೋಜನೆಯಲ್ಲಿ ಫಲಾನುಭವಿಗಳಿದ್ದಾರೆ. ಅದರಲ್ಲಿ 4,000ಕ್ಕೆ ಏರಿಕೆ ಆಗಿದೆ ಅಂತ ಬಹಳಷ್ಟು ಜನರು ಕೂಡ ನಿರೀಕ್ಷೆಯಲ್ಲಿದ್ದರು. ಈ ಬಜೆಟ್ನಲ್ಲಿ ಏನಾದರೂ ಕೇಂದ್ರ ಸರ್ಕಾರ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಡಬಹುದಪ್ಪ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರು. ಆದರೆ ಆ ನಿರೀಕ್ಷೆ ತಪ್ಪಾಗಿದೆ. ನಿರೀಕ್ಷೆ ಇಟ್ಕೊಳ್ಳೇಬಾರ್ದು. ಯಾಕಂದರೆ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿ ನೀವು ನೋಡಿದ್ದೀರಾ, ಗ್ಯಾರಂಟಿ ಯೋಜನೆಗಳಿಂದಾಗಿ ತತ್ತರಿಸಿ ಹೋಗಿದೆ, ಆರ್ಥಿಕ ಹೊರೆ ಬಿದ್ದಿದೆ. ಹೀಗೆ ಕೇಂದ್ರ ಸರ್ಕಾರವು ಕೂಡ 20,000 ಕೋಟಿಯಷ್ಟು ಫಂಡನ್ನು ಪ್ರತಿ 4 ತಿಂಗಳಿಗೊಮ್ಮೆ ಬರೀ PM Kisan ಯೋಜನೆಯಲ್ಲಿ ಖರ್ಚು ಮಾಡುತ್ತೆ. ಇನ್ನು ಬರ ಪರಿಹಾರ, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ಬೆಳೆ ಪರಿಹಾರ, ಬೆಳೆ ಹಾನಿ ಪರಿಹಾರ ಬೇರೆ, ಇದೆಲ್ಲವೂ ಕೂಡ ಸಬ್ಸಿಡಿ ಮುಖಾಂತರ ಟ್ರ್ಯಾಕ್ಟರ್ ಕೊಡೋದು, ಇದೆಲ್ಲ ಯೋಜನೆಗಳಲ್ಲಿ ಕೂಡ ದುಡ್ಡನ್ನು ಮೀಸಲಿಡಬೇಕು ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಇನ್ನೂ 20,000 ಕೋಟಿ ಪ್ರತಿಯೊಂದು ಕಂತಿನಲ್ಲಿ 40,000 ಕೋಟಿಯಷ್ಟು ನೀವು ವೆಚ್ಚ ಮಾಡಬೇಕಂತ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಕೇಂದ್ರ ಸರ್ಕಾರಕ್ಕೂ ಕೂಡ ಹೊರೆ ಬೀಳುತ್ತೆ. ಮತ್ತೆ ಆರ್ಥಿಕ ಹೊರೆ ಆದರೆ ಸಾಲ ಮಾಡ್ಕೊಳ್ಬೇಕು, ಸಾಲ ಆದರೆ ಇನ್ನೂ ಬೆಲೆ ಏರಿಕೆ ಆಗತ್ತೆ, ಇದರಿಂದ ತೊಂದರೆ ಅನುಭವಿಸುವುದು ನಾವೇ. ಸೊ ಹೀಗಾಗಿ ಎಷ್ಟು ಕೊಡಬೇಕೋ ಅಷ್ಟು ಲಿಮಿಟ್ನಲ್ಲಿ ಕೊಡ್ತಾ ಇದೆ, ಅದನ್ನು ನಾವು ಪಡ್ಕೊಳ್ಳೋಣ, ಯಾವುದೇ ತೊಂದರೆ ಇಲ್ಲ. 4 ತಿಂಗಳಿಗೊಮ್ಮೆ 2,000, ವಾರ್ಷಿಕವಾಗಿ 6,000. 21ನೇ ಕಂತಿನ ಈ ಹಿಂದೆ 2025 ನವೆಂಬರ್ 19ನೇ ತಾರೀಕು ಬಿಡುಗಡೆ ಮಾಡಲಾಗಿತ್ತು ಬಿಹಾರದಲ್ಲಿ. ಬಿಹಾರದಲ್ಲಿನೇ ಯಾಕೆ ಬಿಡುಗಡೆ ಮಾಡಿದ್ರಂದ್ರೆ, ಬಿಹಾರದ ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ಒಂದು ಘೋಷಣೆ ಮಾಡಿದರು ನರೇಂದ್ರ ಮೋದಿಯವರು. ಅದೇನಂದರೆ, PM Kisan ಯೋಜನೆಯ ದುಡ್ಡು 2,000 ನಾವೇನು ಕೊಡ್ತಾ ಇದ್ದೀವಿ ಅದನ್ನು 2,000ನೇ ಕೊಡ್ತೀವಿ. ಆದರೆ ಅಲ್ಲಿರ್ತಕ್ಕಂತಹ ರಾಜ್ಯ ಸರ್ಕಾರ ಅಂದರೆ NDA ಸರ್ಕಾರ ಇನ್ನೂ ಅಧಿಕಾರಕ್ಕೆ ಬಂದಿರಲಿಲ್ಲ. ಯಾಕಂದರೆ ಚುನಾವಣೆ ನಡೀತಾ ಇತ್ತು. ಆ ಚುನಾವಣೆಗಿಂತ ನಮ್ಮಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು ಕಾಂಗ್ರೆಸ್ ಪಕ್ಷ, ನಮ್ಮನ್ನು ಆಯ್ಕೆ ಮಾಡಿದ್ದೆ ಆದರೆ ನಾವು ಆರಿಸಿ ಬಂದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತರ್ತೀವಿ, ಇದರ ಲಾಭವನ್ನು ನೀವು ಪಡ್ಕೊಳ್ಬಹುದು ಅಂತ ನಿಮಗೆ ತಿಳಿಸಿದ್ರು. ಹಾಗೆ ಅಲ್ಲಿರ್ತಕ್ಕಂತಹ NDA ಸರ್ಕಾರವು ಕೂಡ PM Kisan ದುಡ್ಡು 2,000 ಜಮಾ ಆಗ್ತಾ ಇದೆಯಲ್ಲ, ಅದರ ಜೊತೆಗೇನೆ ಇನ್ನೂ 2,000 ನಾವು ಸೇರಿಸಿ 4,000 ದುಡ್ಡನ್ನು ಕೊಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟಿದ್ರು. ಸೊ ಹೀಗಾಗಿ ಅಲ್ಲಿ NDA ಸರ್ಕಾರ ಆರಿಸಿ ಬಂತು. ಬಿಹಾರ ರಾಜ್ಯದಲ್ಲಿ ನರೇಂದ್ರ ಮೋದಿ ಸರ್ಕಾರವು ಕೂಡ, ಅಂದರೆ ಕೇಂದ್ರ ಸರ್ಕಾರ ಅಲ್ಲಿ ನಿಂತ್ಕೊಂಡು ಹೇಳುತ್ತೆ, NDA ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಆದರೆ 2,000 ಇನ್ನೂ ಹೆಚ್ಚಳ ಮಾಡುತ್ತೆ, ನಾವು 2,000 ಕೊಡ್ತಾ ಇದ್ವಿ, ಅವರು ಕೈ ಜೋಡಿಸಿ 2,000 ಕೊಡ್ತಾರೆ, 4,000 ಬಿಹಾರದ ರೈತರಿಗೆ ಜಮಾ ಆಗತ್ತೆ, ವಾರ್ಷಿಕವಾಗಿ 12,000 ದುಡ್ಡು ಜಮಾ ಆಗತ್ತೆ ಅಂತಕ್ಕಂಥದ್ದನ್ನು ಅಲ್ಲಿ ತಿಳಿಸಿದ್ರು.
ಇನ್ನು ಎಲ್ಲ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ 2000ನೇ ಕೊಡತ್ತೆ, ಬಿಹಾರವನ್ನು ಹಿಡ್ಕೊಂಡೆ. ಇನ್ನು ಬಿಹಾರದ ರಾಜ್ಯ ಸರ್ಕಾರ ಅಲ್ಲಿ ಪರ್ಸನಲಿ ಕೊಡ್ತಾ ಇದೆ. ಇನ್ನು ನಮ್ಮ ರಾಜ್ಯದಲ್ಲಿ 4000ಕ್ಕೆ ಏರಿಕೆ ಆಗಬೇಕಂದ್ರೆ ಇಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷ ಕೈ ಜೋಡಿಸಿ ಕೊಡಬೇಕು. ಕೈ ಜೋಡಿಸತ್ತಾ? ನೀವು ನಂಬೋದಿಲ್ಲ, ನಾನು ನಂಬೋದಿಲ್ಲ. ಯಾಕಂದರೆ ಮೇಲೆ BJP, ಕೆಳಗಡೆ ಕಾಂಗ್ರೆಸ್ ಪಕ್ಷ, ಹೊಂದಾಣಿಕೆ ಆಗೋದಿಲ್ಲ ಕಣ್ರಿ. ಮತ್ತೊಂದು ಕಡೆ ಈ PM Kisan ಯೋಜನೆಯಲ್ಲಿ ಈ ಸ್ಕೀಮು ಕೇಂದ್ರ ಸರ್ಕಾರ ತಂದಿರತಕ್ಕಂತಹ ಸ್ಕೀಮು, ಹಾಗಾಗಿ ಕೈ ಜೋಡಿಸುತ್ತಾ ಅನ್ನುವಂತಹ 200% ಅನುಮಾನಗಳಿದ್ದಾವೆ. ಸೊ ಅದಂತೂ ಈಗ ಸದ್ಯಕ್ಕೆ ಆಗೋದಿಲ್ಲ. ಯಾಕಂದರೆ ನಮ್ಮ ಗ್ಯಾರಂಟಿ ಯೋಜನೆಗಳಿದಾವೆ ನಮ್ಮಲ್ಲಿ, ಇದನ್ನೇ ನಡೆಸಲಿಕ್ಕೆ ಸರ್ಕಾರ ಒದ್ದಾಡ್ತಾ ಇದೆ. ಗೃಹಲಕ್ಷ್ಮಿಯಲ್ಲಿ ಸಾಕಷ್ಟು ಪೆಂಡಿಂಗ್ ಉಳಿದಾವೆ ದುಡ್ಡು ಕೊಡೋದು. ಹೀಗಾಗಿ ಇಲ್ಲಿ ಕೂಡ ದುಡ್ಡನ್ನು ಕೊಡ್ತಾರಂದರೆ ತಲೆ ಮೇಲೆ ತಟ್ಟು ಹಾಕೋದು ಖಂಡಿತ. ಸೊ ಅದನ್ನೆಲ್ಲ ಬಿಡೋಣ. ಈಗ ಸದ್ಯಕ್ಕೆ ನಿಮಗೆ ಕೇಂದ್ರ ಸರ್ಕಾರದಿಂದ 2000 ಅತಿ ಶೀಘ್ರದಲ್ಲಿ ಜಮಾ ಆಗ್ತಾ ಇದ್ದು, ಇದೇ ಮಾರ್ಚ್ನ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ನಿರೀಕ್ಷೆ ಇದೆ ಅಂತೆ. ಸೊ ನೀವು ಫೆಬ್ರವರಿ ಕೊನೆಯ ವಾರ ಅಂತ ಹೇಳಬಹುದು ನಿಮಗೆ ಗೂಗಲ್ನಲ್ಲಿ, ಅಥವಾ ಜನವರಿ ಮೊದಲನೇ ವಾರ ಅಂತ, ಮಾರ್ಚ್ ಮೊದಲನೇ ವಾರ ಅಂತ ಹೇಳ್ಬೋದು. ಆದರೆ ಖಂಡಿತವಾಗ್ಲೂ ಮಾರ್ಚ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಸೊ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ದಾವೆ. ಆದರೆ ನಿಮಗೆ ಇದೇ ದಿನಾಂಕ ಅಂತ ಹೇಳಿಲ್ಲ. ಸೊ ಮಾರ್ಚ್ 5ನೇ ತಾರೀಕು ಒಳಗಾಗಿ ಬಿಡುಗಡೆ ಆಗಬಹುದು ಅನ್ನುವಂತಹ ನಿರೀಕ್ಷೆ ಇದೆ ಅಂತೆ. ಸೊ ಇನ್ನು ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳು eKYC ಆಗಿದೆ ಇಲ್ವಾ ಅಂತ ನೋಡ್ಕೊಳ್ಳಿ. ಯಾಕಂದರೆ ಲಕ್ಷಾಂತರ ರೈತರ ಅಕೌಂಟ್ಗಳಿಗೆ ದುಡ್ಡು ಬಿಡುಗಡೆ ಆಗೋದು ಗೊತ್ತಿರುತ್ತೆ, ಆದರೆ ಅಕೌಂಟ್ಗಳಿಗೆ ದುಡ್ಡು ಬರೋದಿಲ್ಲ. ಹೀಗಾಗಿ ನಿಮ್ಮ eKYC ಆಗಿದೆ ಇಲ್ಲ ಅಂತ ನೋಡ್ಕೊಳ್ಳಿ, ನಿಮ್ಮ ಟ್ರಾನ್ಸಾಕ್ಷನ್ ಆಗಿದೆ ಇಲ್ವಾ ಅಂತ ನೋಡ್ಕೊಳ್ಳಿ. ಯಾಕಂದರೆ ನಿಮ್ಮ ಬ್ಯಾಂಕ್ ಅಕೌಂಟು ಟ್ರಾನ್ಸಾಕ್ಷನ್ ಆಗಲಿಲ್ಲ ಅಂದರೆ ಅದನ್ನು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಅದನ್ನು ನೀವು ರೀ ಓಪನ್ ಮಾಡಿಸ್ಕೊಳ್ಬೇಕು. ಆಗ ಮಾತ್ರ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಅದು ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ತದನಂತರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಲ್ವಾ ನೋಡ್ಕೊಳ್ಳಿ. ಯಾಕಂದರೆ ಲಕ್ಷಾಂತರ ಫಲಾನುಭವಿಗಳ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ. ಹೀಗಾಗಿ ಇಂತಹ ಎಲ್ಲ ಯೋಜನೆಗಳನ್ನು ಕಳ್ಕೊಳ್ತಾ ಇದ್ದಾರೆ. ಜೊತೆಗೆ ಆಸ್ತಿ ಪಾಸ್ತಿಯನ್ನು ಇನ್ಯಾರೋ ಬಂದು ಲಪಟಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಆಗಬಾರದಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇದೆ ಎಲ್ಲ ನೋಡ್ಕೊಳ್ಳಿ. ಮುಖ್ಯವಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಅದು ಲಿಂಕ್ ಆಗಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ, ಹಾಗೆ ಹೋಗಬೇಡಿ. ಒಂದು ಪಹಣಿ, ಒಂದು ಆಧಾರ್ ಕಾರ್ಡು, ಒಂದು ಮೊಬೈಲ್ ಸಂಖ್ಯೆ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಂಡು ಹೋದರೆ ಲಿಂಕ್ ಮಾಡಿಸಿ ಕೊಡ್ತಾರೆ. ಸೊ ಈ ವಿಷಯವನ್ನು ಆದಷ್ಟು ಎಲ್ಲ ರೈತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯವನ್ನು ತಿಳಿಸುವಂತಹ ಪ್ರಯತ್ನ ಮಾಡಿ.